ನನ್ನ ಹೆಸರು ಮಲ್ಲು ಕುಂಬಾರ್ ಅಂತ. ನಾನು ಲೈಂಗಿಕ ಅಲ್ಪಸಂಖ್ಯಾತರ ಹೋರಾಟಗಾರ್ತಿ. ಒಂದು ತುಂಬ ಅನ್ಯಾಯದ ವಿಷಯ ಅಂತಲೇ ಹೇಳ್ಬೋದು. ಪ್ರಬುದ್ಧ ಸಾವು ಖಂಡಿತ ಒಂದು ಎಲ್ಲರಿಗೂ ದಿಗ್ಭ್ರಮೆಗೊಳಿಸಿದೆ ಮತ್ತು ಆ ಸಾವಿನ ತನಿಖೆನೂ ಸಹ ತುಂಬ ದಿಗ್ಭ್ರಮೆಗೊಳಿಸ್ತಾ ಇದೆ. ಇವತ್ತಿನ ಮಕ್ಕಳ ಮನಸ್ಥಿತಿಯಲ್ಲಿ ಏನು ಮೂಡ್ತಾ ಇದೆ ಅನ್ನೋದು ಈ ವ್ಯವಸ್ಥೆ ಅರ್ಥ ಮಾಡ್ಕೋಬೇಕು. ಇವತ್ತು ಚೈಲ್ಡ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಅಲ್ಲಿ ಮಕ್ಕಳ ಮನಸ್ಥಿತಿಗಳು ಯಾವ ರೀತಿ ಪರಿಣಾಮಗಳು ಬೀರ್ತಾ ಇದ್ದಾವೆ ಮತ್ತು ಕೊಲೆ ಮಾಡೋ ಮಟ್ಟಕ್ಕೆ ಮಕ್ಕಳ ಮನಸ್ಥಿತಿಗಳು ಹೋಗ್ತಾ ಇದ್ದಾವೆ ಅಂದರೆ ಅದಕ್ಕೆ ಈ ವ್ಯವಸ್ಥೆನೇ ಜವಾಬ್ದಾರರಾಗಿರ್ತಾರೆ. ಇವತ್ತು ಆ ಪ್ರಬುದ್ಧಾಳನ 15 ವರ್ಷದ ಹುಡುಗ ಹೋಗಿ ಒಂದು ಯಾವುದೋ ಒಂದು ಕ್ಷುಲ್ಲಕ ಕಾರಣ 2000 3000 ವಿಚಾರಕ್ಕೆ ಹೋಗಿ ಕೊಲೆ ಮಾಡೋ ಹಂತಕ್ಕೆ ಹೋಗ್ತಾಳಂದರೆ ಇದು ಆ ಮಗುವಿನ ವ್ಯವಸ್ಥೆ ಜೊತೆ ಜೊತೆಗೆ ಈ ಒಂದು ವ್ಯವಸ್ಥೆ, ಸಾಮಾಜಿಕ ವ್ಯವಸ್ಥೆ ಆಗಿರ್ಬೋದು, ಆಡಳಿತದ ವ್ಯವಸ್ಥೆ ಆಗಿರ್ಬೋದು, ಮತ್ತು ಪೊಲೀಸ್ ವ್ಯವಸ್ಥೆ ಆಗಿರ್ಬೋದು, ನಾವುಗಳು ಅದಕ್ಕೆಲ್ಲ ಹೊಣೆಗಾರರಾಗ್ತೀವಿ. ಇವತ್ತು ಪ್ರಬುದ್ಧಾಳಿಗೆ ನ್ಯಾಯ ಸಿಗಲೇಬೇಕಾಗತ್ತೆ. ಇದು ಕೊಲೆ ಕೊಲೆಯಾಗಿ ನೋಡಲೇಬೇಕಾಗತ್ತೆ. ನಾವು ಕೊಲೆಯನ್ನು ಯಾರೂ ಸಮರ್ಥಿಸ್ಕೊಳ್ಳೋದಿಲ್ಲ. ಮತ್ತು ಆ ಮಗುವಿನ ಹಿಂದೆ ಇರುವಂಥ ವ್ಯವಸ್ಥೆ, ಕುಟುಂಬಗಳೇನಿದ್ದಾವೆ ಸಂಪೂರ್ಣ ಸಾಕ್ಷಿ ನಾಶಗಳನ್ನು ಮಾಡ್ತಾ ಇದ್ದಾರೆ. ಸಾಕ್ಷಿ ನಾಶ ಮಾಡಿದರೆ ಹಾಗೆ ಮಕ್ಕಳಿದ್ದವ್ರು ಯಾರನ್ನಾದ್ರೂ ಕೊಲೆ ಮಾಡ್ಬೋದು ಅನ್ನೋ ಮನಸ್ಥಿತಿ ಮತ್ತು ಪ್ರಶ್ನೆಗಳನ್ನು ನಾವು ಹಾಕೋಬೇಕಾಗತ್ತೆ. ಇಲ್ಲ ಚೈಲ್ಡು ಅಂತೇಳಿ ಈಸಿಯಾಗಿ ನೋಡಬೇಕಾಗತ್ತಾ. ಮತ್ತು ಇದ್ರ ಒಂದು ವ್ಯವಸ್ಥೆಯಲ್ಲಿ ಪಾಲಿಸಿ ಮೇಕಿಂಗ್ ಚೇಂಜಸ್ಗಳು ತುಂಬ ಅವಶ್ಯ ಇದೆ. ಪ್ರಸ್ತುತ ವ್ಯವಸ್ಥೆಯಲ್ಲಿ ಪಾಲಿಸಿಗಳು ಸಹ ಬದಲಾವಣೆ ಆಗಬೇಕಾಗಿದೆ. ಈ ಸರ್ಕಾರ, ಇದೇನು ಮಾನ್ಯ ಮುಖ್ಯಮಂತ್ರಿಗೆ ಸಿದ್ದರಾಮಯ್ಯ ಸರ್ಕಾರ ಏನಿದೆ, ತುಂಬ ಗಂಭೀರವಾಗಿ ತಗೋಬೇಕು. ಇದು ಇಡೀ ಸಾಮಾಜಿಕ ಸ್ವಾಸ್ಥ್ಯವನ್ನು ನಾಶ ಮಾಡುವಂಥ ವ್ಯವಸ್ಥೆ ಆಗಿದೆ. ಇದು ಪಾಲಿಸಿ ಮೇಕಿಂಗು ಚೇಂಜಸ್ಗಳು ಆಗಬೇಕು. ಮತ್ತು ಆ ಮಗು ಅಂತ ಏನಿದೆ, ಆ ಮಗುವಿಗೆ ಶಿಕ್ಷೆ ಆಗಬೇಕು, ಮತ್ತೊಂದು ಮಕ್ಕಳಿಗೆ ಪಾಠ ಆಗಬೇಕು. ಕೊಲೆಗಳು ಮತ್ತು ಈ ಮಾನಸಿಕ ಆರೋಗ್ಯದ ವ್ಯವಸ್ಥೆಯಲ್ಲಿ ಯಾವ ರೀತಿ ಸರ್ಕಾರಗಳು ಕೆಲಸ ಮಾಡಬೇಕಾಗತ್ತೆ, ಪಾಲಿಸಿಗಳಲ್ಲಿ ಯಾವ ರೀತಿ ಚೇಂಜಸ್ಗಳನ್ನು ಮಾಡಬೇಕಾಗತ್ತೆ, ಮತ್ತು ಕುಟುಂಬಗಳು ಮಕ್ಕಳನ್ನು ಯಾವ ರೀತಿ ಒಂದು ಪಾಲನೆ ಮಾಡೋ ವ್ಯವಸ್ಥೆಯನ್ನು ಕುಟುಂಬಗಳು ಸಹ ತಂದೆ ತಾಯಿ ನೋಡ್ಕೋಬೇಕಾಗತ್ತೆ. ಇವತ್ತು ಮಕ್ಕಳ ಕೈಯಲ್ಲಿ ಹಣ ಮತ್ತು ಮೊಬೈಲ್ ಇದ್ದ ತಕ್ಷಣ ಅದು ಏನಾಗ್ತಾ ಇದೆ, ಮಕ್ಕಳ ಭವಿಷ್ಯ, ಮಕ್ಕಳ ಮನಸ್ಥಿತಿಗಳು ಏನಾಗ್ತಾ ಇದ್ದಾವೆ ಅನ್ನೋದು, ಅದು ನಮ್ಗೆ ಎಷ್ಟು ನೋವಿನ ಸಂಗತಿ ಅಂದರೆ, ಆ ಕೈ ಕೊಯ್ದಿದ್ದು, ಕತ್ತು ಕೊಯ್ದಿದ್ದು ನೋಡಿದರೆ ಭಯ ಆಗುತ್ತೆ. ಇದು ಮಕ್ಕಳು ಮಾಡೋ ಒಂದು ಘಟನೆಯೇನ ಅಂತ ಅನ್ನತ್ತೆ. ಖಂಡಿತ ಈ ಒಂದು ಮಗು ಅಂತ ನಾವೇನು ಹೇಳ್ತಾ ಇದ್ವಿ, ಆ ಮಗು ಕೊಲೆ ಮಾಡಿದ್ದಾರೆ. ಕೊಲೆ ಮಾಡಿದವ್ರಿಗೆ ಯಾವ ರೀತಿ ಶಿಕ್ಷೆ ಆಗುತ್ತೆ ಆ ರೀತಿ ಶಿಕ್ಷೆ ಆಗಬೇಕು. ಪ್ರಬುದ್ಧಾಳ ಹೆಸರಲ್ಲೇ ಪಾಲಿಸಿ ಆಗಬೇಕು. ನಮ್ಮ ಸರ್ಕಾರಕ್ಕೆ ಒತ್ತಾಯ, ಪ್ರಬುದ್ಧಾಳ ಹೆಸರಲ್ಲೇ ಪಾಲಿಸಿ ಆಗಬೇಕು. ಮತ್ತು ಪ್ರಬುದ್ಧಾಳ ಕೊಲೆ ಅಷ್ಟೇ ಅಲ್ಲ, ನೇಹ ಆಗಿರ್ಬೋದು, ರುಕ್ಷಾನ ಆಗಿರ್ಬೋದು, ಸುಮಾರು ಜನ ಏನು ಕೊಲೆಗೀಡಾಗ್ತಾ ಇದೆ. ಹೆಣ್ಮಕ್ಳಿಗೆ ಈ ವ್ಯವಸ್ಥೆಯಲ್ಲಿ ರಕ್ಷಣೆ ಇಲ್ವಾ? ಹಾಗಿದ್ರೆ ದಿನನಿತ್ಯ ಲೈಂಗಿಕ ಅಲ್ಪಸಂಖ್ಯಾತರ ಮೇಲೂ ದೌರ್ಜನ್ಯಗಳಾಗ್ತಾ ಬರ್ತಾ ಇದ್ದಾವೆ, ಮಹಿಳೆಯರ ಮೇಲೂ ದೌರ್ಜನ್ಯ, ಈಗ ಮಕ್ಕಳ ಮೇಲೂ ಸಹ ನಿರಂತರವಾಗಿ ದೌರ್ಜನ್ಯ. ಇದು ಬದಲಾವಣೆ ವ್ಯವಸ್ಥೆ, ಈ ಸರ್ಕಾರ ಮತ್ತು ಈ ಸಾಮಾಜಿಕ ವ್ಯವಸ್ಥೆ ಯಾವ ರೀತಿ ಚಿಂತನೆಗಳನ್ನು ಮಾಡ್ತೀರಾ ಅನ್ನೋದು ನಮ್ಮ ಮುಂದೆ ಪ್ರಶ್ನೆ ಇದೆ. ನಾವು ಈಗಲೇ ಅಡಿಷನಲ್ ಕಮಿಷನರ್ ಸತೀಶ್ ಕುಮಾರ್ ಸಾಹೇಬ್ರನ್ನ ಭೇಟಿ ಆದೀವಿ. ಅವ್ರ ಅಂಡರಲ್ಲೇ ಅವರ ಲಿಮಿಟ್ಸ್ ಇರುವಂಥ ಸ್ಟೇಷನಲ್ಲೇ ಈ ತನಿಖೆ ಆಗ್ತಾ ಇದೆ. ಖಂಡಿತ ಇದನ್ನು ಪಾರದರ್ಶಕವಾಗಿ ತನಿಖೆ ಮಾಡ್ತೀವಿ. ಆ ವಿಚಾರದಲ್ಲಿ ನಾವು ಕೂಲಂಕುಷವಾಗಿ ತನಿಖೆ ಮಾಡ್ತೀವಿ ಅಂತ ಭರವಸೆನೂ ಸಹ ಕೊಟ್ಟಿದ್ದಾರೆ. ನಾವು ನಜ್ಮಾ ನಜೀರ್ ಹೋಗಿ ಭೇಟಿಯಾಗಿದ್ದು ಇದನ್ನು ತುಂಬ ಕೂಲಂಕುಷವಾಗಿ ತನಿಖೆ ಮಾಡಿ ಶಿಕ್ಷೆ ಆಗಬೇಕನ್ನೋದೇ ನಮ್ಮ ಒಂದು ವಾದ ಆಗಿರುತ್ತೆ. ಖಂಡಿತ ಪೊಲೀಸ್ ಇಲಾಖೆ ಮತ್ತು ಪೊಲೀಸ್ ಕಮಿಷನರು ದಯಾನಂದ್ ಸಾಹೇಬ್ರಿಗೆ ನಾವು ರಿಕ್ವೆಸ್ಟ್ ಮಾಡ್ತೀವಿ, ಇಲ್ಲಿ ಯಾರದೇ ಒತ್ತಡಕ್ಕೆ ಮಣಿಯದೆ ತಪ್ಪು ಕ್ರೈಮು ಇಲ್ಲಿ ಆ ಕ್ರೈಮನ್ನು ನೀವು ಕ್ರೈಮ್ ಆಗಿ ನೋಡಿ ಅಂತೇಳಿ ವಿನಂತಿಸ್ತಾ ಹೋಗ್ತೀವಿ. ಮತ್ತು ಪೊಲೀಸ್ ಠಾಣೆಗಳಲ್ಲಿ ಹೋದಾಗ ಮಗುವಿನ ತಾಯಿ ಹೋದಾಗ ಪೊಲೀಸ್ ವ್ಯವಸ್ಥೆ ನೀವು ನಡ್ಕೊಳ್ಳೋ ರೀತಿ ಇದೆಯಲ್ಲ, ಸ್ವಲ್ಪ ನೊಂದ ತಾಯಿಗೆ ಆ ನಡ್ಕೊಳ್ಳೋ ರೀತಿ ಬದಲಾವಣೆ ಆಗಬೇಕಂತ. ಮತ್ತು ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ತಕ್ಷಣ ಕರೆದು ಈ ಪಾಲಿಸಿಯಲ್ಲಿ ಏನೇನು ಬದಲಾವಣೆಗಳನ್ನು ಮಾಡ್ಬೋದಂತ ಚರ್ಚೆ ಮಾಡಿ ಆ ಒಂದು ಮಕ್ಕಳ ವ್ಯವಸ್ಥೆಯಲ್ಲಿ ಕ್ರೈಮ್ ಆದಾಗ ಯಾವ ರೀತಿ ಶಿಕ್ಷಾರ್ಹಗಳು ಇರಬೇಕನ್ನೋದು ತುಂಬ ಚರ್ಚೆಗಳಾಗಿ ಆನಂತರ ಮಾನಸಿಕ ವ್ಯವಸ್ಥೆಗಳಲ್ಲಿ ಯಾವ ರೀತಿ ಬದಲಾವಣೆ ಇರಬೇಕನ್ನೋದು ಅಂಥ ಪಾಲಿಸಿಗಳನ್ನು ಮಕ್ಕಳ ಕಲ್ಯಾಣ ಇಲಾಖೆ ತರಬೇಕಂತ ಹೇಳ್ತಾ, ಈ ಪ್ರಬುದ್ಧಳ ನ್ಯಾಯ ಸಿಗೋವರೆಗೂ ಮತ್ತು ಹೆಣ್ಮಕ್ಳ ಮೇಲೆ ಅತ್ಯಾಚಾರ, ದೌರ್ಜನ್ಯ, ಹಿಂಸೆ ನಿಲ್ಲುವವರೆಗೂ ನಮ್ಮ ಹೋರಾಟ ನಿರಂತರವಾಗಿರುತ್ತೆ ಅಂತ ಹೇಳ್ತೀನಿ. ನಮಸ್ಕಾರ.